ಹಲೋ ಎಲ್ರಿಗೂ ನಮಸ್ತೆ. ಇವತ್ತಿನ ಸಂಚಿಕೆಯಲ್ಲಿ ನಾನು ಒಂದು ಹೊಸ ವಿಷಯದೊಂದಿಗೆ ಬಂದಿದ್ದೇನೆ. ಏನು ವಿಷಯ ಏನು ಅಂತ ಹೇಳಿದರೆ, ಈಗ ಕಾಲೇಜಿಗೆ ಹೋಗ್ತಿರುವ ಸ್ಟೂಡೆಂಟ್ ಇಲ್ಲಿ ತನಕ ಹೇಳ್ತಾರೆ ನಮಗೆ ಜಾಬ್ ಸಿಗ್ತಿಲ್ಲ, ಜಾಬ್ ಸಿಗ್ತಿಲ್ಲ, ನಾವು ಫೈನಲ್ ಇಯರಿಗೆ ಹೋದಾಗ ನಮಗೆ ಕ್ಯಾಂಪಸ್ ಸೆಲೆಕ್ಷನ್ ಬರುತ್ತೆ, ಅಲ್ಲಿ ಜಾಬ್ ಆಗುತ್ತೆ ಅಂತ. ಹಾಗೆ ನೀವು ಯೋಚನೆ ಮಾಡಿದರೆ ಅದು ತುಂಬ ತಪ್ಪು. ನೀವು ಹೇಗೆ ಯೋಚನೆ ಮಾಡಬೇಕು ಅಂತ ಹೇಳಿದರೆ, ಡಿಗ್ರಿಗೆ ಹೋಗಬೇಕಾದ್ರೆ ಡಿಗ್ರಿಗೆ ಯಾವಾಗ ಹೋಗ್ತೀರಾ ಅಥವಾ ನೀವು ಪಿ ಯು ಸಿ ಮಾಡ್ತೀರಾ ಪಿ ಯು ಸಿಗೆ ಹೋಗಬೇಕಾದ್ರೆ ಅನೇಕ ವೆಬ್ಸೈಟ್ಗಳಿವೆ, ಅನೇಕ ವೆಬ್ಸೈಟ್ಗಳು, ಪ್ಲ್ಯಾಟ್ಫಾರ್ಮ್ಗಳಿವೆ. ನೀವು ಜಾಬಿಗೆ ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡಿ ಅದರಲ್ಲಿ ಯಾ ಏನೆಲ್ಲ ವೇಕೆನ್ಸಿ ಇದೆ ಅದರಲ್ಲಿ ಅದಕ್ಕೆ ನೀವು ಅಪ್ಲೈ ಮಾಡ್ಬೋದು. ನೀವು ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಈಗ ಸೆಕೆಂಡ್ ಇಯರ್ ಸೆಕೆಂಡ್ ಇಯರಲ್ಲಿ ನಿಮಗೆ ಕ್ಯಾಂಪಸ್ ಬರುತ್ತಂದರೆ ಫಸ್ಟ್ ಇಯರಲ್ಲಿ ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡಬೇಕು. ಅನೇಕ ವೆಬ್ಸೈಟ್ಗಳಿವೆ ಜಾಬ್ದು. For example Naukri dot com, Indeed, Apna, next Work India, ಹೀಗೆ ಅನೇಕ ವೆಬ್ಸೈಟ್ಗಳಿವೆ. ಅದಕ್ಕೆ ನೀವು ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಪ್ರೊಫೈಲ್ನ ಕ್ರಿಯೇಟ್ ಮಾಡಿ, ನಿಮ್ಮ ರೆಸ್ಯೂಮ್ನ ಒಂದು ಪ್ರೊಫೆಷ್ನಲ್ ರೆಸ್ಯೂಮ್ನ ಕ್ರಿಯೇಟ್ ಮಾಡಿ ಅದಕ್ಕೆ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ ಮೇಲೆ ನಿಮ್ಮ ನಿಮ್ಮ ಪ್ರೊಫೈಲ್ ಇರುತ್ತಲ್ವ, ಅದನ್ನು ಸೆಲೆಕ್ಟ್ ಮಾಡಿ ಅನೇಕ ಕಂಪ್ನಿಗಳು ಅದರಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಅವರು ನಿಮಗೆ ವೇಕೆನ್ಸಿ ಇದ್ದರೆ ಅದರಲ್ಲಿ ಹಾಕ್ತಾರೆ. ಆಗ ನೀವು ಅದಕ್ಕೆ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿ ಕೆಲವೊಂದು ಸಲ ನಿಮಗೆ ಕಂಪ್ನಿಗೆ ಹೋಗಿ ಇಂಟರ್ವ್ಯೂ ಕೊಡಲಿಕ್ಕಿರುತ್ತೆ, ಇಲ್ಲ ಆನ್ಲೈನ್ ಮುಖಾಂತರ ಇಂಟರ್ವ್ಯೂ ಇರುತ್ತೆ. ಈ ಥರದ ಅನೇಕ ವಿಷಯಗಳಿವೆ. ಇದೆಲ್ಲ ಇನ್ನೂ ತುಂಬ ಜನರಿಗೆ ಗೊತ್ತಿಲ್ಲ. ನೀವು ಮನೆಯಲ್ಲಿ ಕೂತು ನಾನು ಕಾಲೇಜ್ ಮುಗಿದ ತಕ್ಷಣ ಜಾಬ್ ಆಗ್ತದೆ ಅಂತ ಅಂದ್ಕೊಳ್ತಿದ್ರೆ ಅದು ತುಂಬ ತಪ್ಪು. ನೀವು ಕಾಲೇಜಿಗೆ ಜಾಯ್ನ್ ಆಗಬೇಕಾದ್ರೆ ನಿಮ್ಮ ಪ್ರೊಫೈಲ್ನ ಪ್ರತಿಯೊಂದು ವೆಬ್ಸೈಟ್, ಪ್ರತಿಯೊಂದು ಜಾಬ್ ಪ್ಲ್ಯಾಟ್ಫಾರ್ಮಲ್ಲಿ ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡ್ಕೋಬೇಕು. ನೀವು ಕ್ರಿಯೇಟ್ ಮಾಡ್ಕೋಬೇಕು ಅಂತ ಹೇಳಿದರೆ ನಿಮ್ಮದು ಹತ್ತನೇ ತರಗತಿ ಆಗಿರಲಿ, ನಿಮ್ಮ ರೆಸ್ಯೂಮ್ನ ಕ್ರಿಯೇಟ್ ಮಾಡಬೇಕು. ರೆಸ್ಯೂಮ್ ಹೇಗಿರಬೇಕು ಅಂತ ಹೇಳಿದರೆ ಪ್ರೊಫೆಷನಲ್ ಆಗಿರಬೇಕು, ಪ್ರೊಫೆಷ್ನಲ್ ಆಗಿರಬೇಕು. ಅದನ್ನು ನೀವು ಅಪ್ಡೇಟ್ ಮಾಡಬೇಕು. ಅದರಲ್ಲಿ ನಿಮಗೆ ಸ್ಕಿಲ್ಸ್, ಆಮೇಲೆ ನಿಮ್ಮ ಎಕ್ಸ್ಪೀರಿಯನ್ಸ್, ಆಮೇಲೆ ನಿಮ್ಮ ಎಬೌಟ್ ಸ್ಟಡಿ, ಇದ್ರ ಬಗ್ಗೆ ಎಲ್ಲ ನಿಮಗೆ ಕೇಳ್ತಾರೆ. ಅದನ್ನು ನೀವು ಫಿಲ್ಲಪ್ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಅಂತ ಶೋ ಆದಾಗ ನಿಮ್ಮ ಪ್ರೊಫೈಲ್ ಕ್ರಿಯೇಟ್ ಆಗಿರುತ್ತೆ. ಇದರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಹೇಗೆ ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡೋದು, ಹೇಗೆ ರೆಸ್ಯೂಮ್ನ ಅಪ್ಲೋಡ್ ಮಾಡೋದು ಮಾಡಬೇಕು ಅನ್ನೋಂಥದ್ದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಸ್ಕ್ರೀ ಶೋ ಮಾಡ್ತೇನೆ. ಪ್ರತಿಯೊಂದು ಡೀಟೇಲ್ ಆಗಿ ನಿಮಗೆ ಶೋ ಮಾಡ್ತೇನೆ. ಇಂದಿನ ಸಂಚಿಕೆಯಲ್ಲಿ ಏನು ಹೇಳ್ತಿದ್ದೇನೆ ಅಂತ ಹೇಳಿದರೆ, ನೀವು ಪ್ರತಿಯೊಂದು ಸ್ಟೂಡೆಂಟ್ ಅನೇಕ ಪ್ಲ್ಯಾಟ್ಫಾರ್ಮ್ಗಳಿದೆ, ಅದರಲ್ಲಿ ನೀವು ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡಿ. ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನಿಮಗೆ ನಿಮ್ಮ ಕಾಲೇಜ್ ಮುಗಿಯುವಷ್ಟರಲ್ಲಿ ನಿಮ್ಮ ನಿಮಗೆ ಜಾಬ್ ಕೈಯಲ್ಲಿರುತ್ತೆ. ಇದಿಷ್ಟನ್ನು ಹೇಳ್ತಾ ಇದ್ದೇನೆ. ಆಗ ನೀವು ಮನೆಯಲ್ಲಿ ಕೂರಬೇಕಂತಿಲ್ಲ. ಈಗ ನಿಮಗೆ ಎಲ್ರಿಗೂ ಗೊತ್ತು, ಈಗ ಒಂದು ಒನ್ ಇಯರಲ್ಲಿ ಎಷ್ಟೋ ಕೋಟಿಗಟ್ಟಲೆ ಸ್ಟೂಡೆಂಟ್ ಹೊರಗಡೆ ಬಂದು ಜಾಬಿಗೋಸ್ಕರ ಕಾಯ್ತಿರ್ತಾರೆ. ಹಾಗಾಗಿ ಈಗ ಜಾಬ್ ಸಿಗೋದಕ್ಕೆ ತುಂಬ ಕಷ್ಟ ಇದೆ.
ಜಾಬ್ ಸಿಗಬೇಕು ಅಂತ ಹೇಳಿದರೆ ನೀವು ಯಾವಾಗ ಜಾಯಿನ್ ಆಗ್ತೀರಾ ಕಾಲೇಜಿಗೆ, ಆಗಲೇ ನಿಮ್ಮ ಪ್ರಯತ್ನವನ್ನು ನೀವು ಮಾಡಬೇಕು. ಪ್ರಯತ್ನ ಮಾಡಬೇಕು ಅಂದರೆ ಪ್ರತಿಯೊಂದು ನೀವು ನೋಡ್ತಾ ಇರಬೇಕು, ಜಾಬ್ ಎಲ್ಲಿರುತ್ತೆ, ಇಂಥ ಅನೇಕ ವೆಬ್ಸೈಟ್ಗಳಲ್ಲಿ ನಿಮಗೆ ಪಕ್ಕ ಜಾಬ್ ಆಗುತ್ತೆ ಅಂತ ಅನ್ನುವಂಥದ್ದನ್ನು ನಾನು ಹೇಳ್ತಾ ಇದ್ದೇನೆ. ನೀವು ಪ್ರೊಫೈಲ್ನ ಕ್ರಿಯೇಟ್ ಮಾಡೋದು ಹೇಗೆ ಮತ್ತು ರೆಸ್ಯೂಮ್ನ ಹೇಗೆ ನೀವು ಕ್ರಿಯೇಟ್ ಮಾಡೋದು, ರೆಸ್ಯೂಮ್ ಪ್ರೊಫೆಷನಲ್ ಅಂದರೆ ಹೇಗಿರುತ್ತೆ ಅಥವಾ ನಾರ್ಮಲ್ ರೆಸ್ಯೂಮ್ ಅಂದರೆ ಹೇಗಿರುತ್ತೆ, ಇದು ಪ್ರತಿಯೊಂದು ಅಪ್ಡೇಟ್ನ ನಾವು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಹೋಗ್ತಾ ಹೇಳಿ ಹೋಗ್ತಾ ಹೇಳಿಕೊಡ್ತೇನೆ. ನಿಮಗೆ ಈಗಲೇ ಏನಾದರೂ ರೆಸ್ಯೂಮ್ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಬೇಕು ಅಂತ ಹೇಳಿದರೆ ಕೆಳಗಡೆ ಕಮೆಂಟ್ ಮಾಡಿ, ನಾನು ನಿಮಗೆ ಸಿಗ್ತೇನೆ. ನಿಮಗೆ ನಾನು ಹೇಗೆ ರೆಸ್ಯೂಮ್ನ ಕ್ರಿಯೇಟ್ ಮಾಡಬೇಕು ಮತ್ತು ಹೇಗೆ ಪ್ರೊಫೈಲ್ನ ಕ್ರಿಯೇಟ್ ಮಾಡಬೇಕು ಅನ್ನೋಂಥದ್ದನ್ನು ನಿಮಗೆ ಹೇಳ್ತೇನೆ. ಹಾಗೆ ನಾನು ಹೇಳೋದು ಇಷ್ಟೇ, ನಿಮಗೆ ಜಾಬ್ ಸಿಗಬೇಕು ಅಂತ ಹೇಳಿದರೆ ಈಗಿನಿಂದಲೇ ನೀವು ಕಾಲೇಜಿಗೆ ಜಾಯ್ನ್ ಆಗಬೇಕಾದ್ರೆ ಟ್ರೈ ಮಾಡಿ. ಅದು ಅದ ಹಾಗೆ ಮಾಡಿಲ್ಲ ಅಂತ ಹೇಳಿದರೆ ಈಗಿನ ಕಾಲದಲ್ಲಿ ಜಾಬ್ ಸಿಗೋದು ತುಂಬ ಕಷ್ಟ ಇದೆ. ಜಾಬ್ ಸಿಗೋದು ತುಂಬ ಕಷ್ಟ ಇದೆ. ಆದ್ದರಿಂದ ನೀವು ಸ್ಟಾರ್ಟ್ ಜಾಯ್ನ್ ಆಗಬೇಕಾದ್ರೆ ನೀವು ನಿಮ್ಮ ರೆಸ್ಯೂಮ್ನ, ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡಿದರೆ ಅನೇಕ ವೆಬ್ಸೈಟ್ಗಳ ಮೂಲಕ, ಆಗ ನಿಮ್ಮ ನಿಮಗೆ ವೇಕೆನ್ಸಿ ಗೊತ್ತಾಗುತ್ತೆ, ಯಾರು ಎಲ್ಲೆಲ್ಲ ವೇಕೆನ್ಸಿ ಇದ್ದಾಗ ನೀವು ಅಪ್ಲೈ ಮಾಡ್ಬೋದು. ಆಗ ನಿಮಗೆ ವಾಕಿಂಗ್ ಇಂಟರ್ವ್ಯೂ ಇರುತ್ತೆ ಅಥವಾ ಆನ್ಲೈನಲ್ಲಿ ಇಂಟರ್ವ್ಯೂ ಇರುತ್ತೆ. ಆಗ ನಿಮಗೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ನಿಮಗೆ ಜಾಬು ಕಾಲೇಜ್ ಮುಗಿಬೇಕಾದ್ರೆ ನಿಮ್ಮ ಕೈಯಲ್ಲಿರುತ್ತೆ. ಇನ್ನು ನೀವು ಕಾಯ್ಕೊಂಡು ಕೂತಿದ್ರೆ ಕ್ಯಾಂಪಸ್ ಸೆಲೆಕ್ಷನ್ ಆಗುತ್ತೆ. ಒಂದು ಒಂದು ಒಂದೊಂದು ಇಯರಲ್ಲಿ ನಿಮಗೆ ಕ್ಯಾಂಪಸ್ ಸೆಲೆಕ್ಷನ್ಗೆ ಯಾವ ಕಂಪ್ನಿಗಳೇ ಬರಲ್ಲ ಕಾಲೇಜಸ್ಗೆ. ಆಗ ಏನು ಮಾಡ್ತೀರಾ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಮಾರ್ಕ್ ಆಗಿ ಉಳಿದಿರುತ್ತೆ. ಅದಕ್ಕೋಸ್ಕರ ಇಷ್ಟನ್ನು ಹೇಳ್ತಿದ್ದೇನೆ. ಪ್ರತಿಯೊಬ್ಬರು ಕಾಲೇಜಿಗೆ ಜಾಯ್ನ್ ಆಗಬೇಕಾದ್ರೆ ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡಿ, ನಾನು ನಿಮಗೆ ಹೆಲ್ಪ್ ಮಾಡ್ತೇನೆ. ನಿಮಗೆ ರೆಸ್ಯೂಮ್ ಹೇಗೆ ಮಾಡೋದು, ಈಗ ಟೆಂತ್ ಆದರೂ ನಿಮ್ಮದು ಹತ್ತನೇ ಕ್ಲಾಸ್ ಆದರೂ ಪಿ ಯು ಸಿ ಆದರೂ ನೀವು ನಿಮ್ಮ ರೆಸ್ಯೂಮ್ನ ಕ್ರಿಯೇಟ್ ಮಾಡಿರಬೇಕು. ಈಗ ಪ್ರತಿಯೊಂದು ಕೆಲಸಕ್ಕೂ ರೆಸ್ಯೂಮ್ನ ಕೇಳೇ ಕೇಳ್ತಾರೆ. ರೆಸ್ಯೂಮ್ನ ಹೇಗೆ ಪ್ರೊಫೆಷನಲಾಗಿ ಕ್ರಿಯೇಟ್ ಮಾಡೋದಕ್ಕೆ ಮಾಡಬೇಕು ಅನ್ನೋಂಥದ್ದನ್ನು ನಾನು ನಿಮಗೆ ಹೇಳ್ತೇನೆ. ನಿಮಗೆ ಈಗಲೇ ಬೇಕು ಅಂತ ಹೇಳಿದರೆ ಕೆಳಗಡೆ ಕಮೆಂಟ್ ಮಾಡಿ, ಹೇಗೆ ಕ್ರಿಯೇಟ್ ಮಾಡೋದು, ಹೇಗೆ ಪ್ರೊಫೆಷನಲಾಗಿ ಕ್ರಿಯೇಟ್ ಮಾಡಬೇಕು ಅನ್ನೋಂಥದ್ದು. ನಿಮಗೆ ಏನಾದರೂ ಹೆಚ್ಚಿನದಾಗಿ ಹೆಲ್ಪ್ ಬೇಕು ಅಂತ ಹೇಳಿದರೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೇನೆ. ಇದಿಷ್ಟನ್ನು ನಾನು ಇವತ್ತು ಹೇಳ್ತಿದ್ದೇನೆ. ಜಾಬಿಗೆ ಬೇಕಾದ ತಯಾರಿಯನ್ನು ಹೇಗೆ ನಡೆಸ್ ನಡೆಸಬೇಕು, ನಿಮಗೆ ಜಾಬ್ ಕಾಲೇಜ್ ಮುಗ್ದ ತಕ್ಷಣ ಸಿಗಬೇಕಂದ್ರೆ ಏನು ಮಾಡಬೇಕು ಅನ್ನೋಂಥದ್ದನ್ನು ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮ ಮುಂದೆ ಬರ್ತೇನೆ, ಹೇಗೆ ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡೋದು ಅನ್ನೋದ್ರ ಮೂಲಕ ಮುಂದೆ ಬರ್ತಿದ್ದೇನೆ. ಧನ್ಯವಾದಗಳು.